ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದ ಅಧ್ಯಕ್ಷ ರಾಜು ಮಾಸ್ತಿಹಳ್ಳ ನೇತೃತ್ವದಲ್ಲಿ ಕುಮಟಾದ ತಾಲೂಕಾಡಳಿತ ಸೌಧದ ಎದುರು ಪ್ರತಿಭಟನೆ ನಡೆಸಲಾಯಿತು. ಕುಮಟಾ-ಶಿರಸಿ ಮಾರ್ಗದ ಮಾಸ್ತಿಹಳ್ಳದಿಂದ ದೀವಗಿಯವರೆಗೆ ರಸ್ತೆಯನ್ನು ಸರಿಪಡಿಸುವಂತೆ ಆಗ್ರಹಿಸಲಾಯಿತು.
ಎನ್ಎಚ್ಐ ನಾಲಾಯಕ್ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಎನ್ಎಚ್ಐ ಅಧಿಕಾರಿಗಳಿಗೆ, ಅಸಮರ್ಥ ಎನ್ಎಚ್ಐ ಅಧಿಕಾರಿಗಳಿಗೆ, ಅಸಮರ್ಥ ಎನ್ಎಚ್ಐ ಅಧಿಕಾರಿಗಳಿಗೆ, ನಾಲಾಯಕ್ ಎನ್ಎಚ್ಐ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಕುಮಟಾ-ಶಿರಸಿ ರಸ್ತೆ ಕಾಮಗಾರಿ ಆರಂಭವಾಗಿ ಏಳು ವರ್ಷಗಳು ಕಳೆದರೂ ಸಹ ಕಾಮಗಾರಿ ಪೂರ್ತಿಯಾಗಿ ಮುಗಿದಿಲ್ಲ. ಇದರಿಂದಾಗಿ ತಾಲೂಕಿನ ಮಾಸ್ತಿಹಳ್ಳದಿಂದ ದಿವ್ಗಿಯವರೆಗಿನ ರಸ್ತೆಯು ಪೂರ್ಣ ಪ್ರಮಾಣದಲ್ಲಿ ಹಾಳಾಗಿದ್ದು ಜನರ ಓಡಾಟಕ್ಕೆ ತೊಂದರೆಯಾಗಿದೆ. ಈ ರಸ್ತೆಯಲ್ಲಿ ವಾಹನಗಳ ಓಡಾಟಕ್ಕೆ ಹಾಗೂ ಸಾರ್ವಜನಿಕರ ಓಡಾಟಕ್ಕೆ ಸಂಬಂಧಿಸಿದಂತೆ ಅತ್ಯಂತ ಶೀಘ್ರವಾಗಿ ತಾತ್ಕಾಲಿಕವಾಗಿ ಡಾಂಬರೀಕರಣ ಮಾಡಬೇಕು ಮತ್ತು ಕತಗಾಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕಾಯಂ ವೈದ್ಯರು ಇರುವಂತೆ ಆದೇಶ ಮಾಡಬೇಕೆಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಉತ್ತರ ಕನ್ನಡ ಜಿಲ್ಲಾ ಘಟಕ ಹಾಗೂ ಕತ್ಗಾಲ್ ಮಾಸ್ತಿಹಳ್ಳ ಭಾಗದ ಸಾರ್ವಜನಿಕರು ಕುಮಟಾದ ತಾಲೂಕಾಡಳಿತ ಸೌಧದ ಎದುರು ಪ್ರತಿಭಟನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಕುಮಟಾ ಸಹಾಯಕ ಆಯುಕ್ತರಾದ ಕಲ್ಯಾಣಿ ಕಾಂಬ್ಳೆ ಅವರು ಪ್ರತಿಭಟನಾಕಾರರ ಮನವೊಲಿಸಲು ಪ್ರಯತ್ನಿಸಿದ್ರು. ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆಗಮಿಸುವವರೆಗೂ ಪ್ರತಿಭಟನೆಯನ್ನು ಹಿಂಪಡೆಯುವುದಿಲ್ಲ ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದ್ರು. ನಂತರ ಸ್ಥಳಕ್ಕೆ ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಆಜ್ಞಾ ನಾಯ್ಕ ಅವರು ಆಗಮಿಸಿ ಪ್ರತಿಭಟನಾಕಾರರ ಮನವಿಯನ್ನ ಆಲಿಸಿದ್ರು. ಕತ್ಗಾಲ್ ಹಾಗೂ ಯಾಣ ಗುಡ್ಡ ಭಾಗಗಳಿಂದ ತುಂಬಿದ ಪ್ರದೇಶವಾಗಿದ್ದು ಯಾರಿಗಾದರೂ ಅನಾರೋಗ್ಯ ಆಗಿದ್ದಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ದೂರದಿಂದ ಕುಮಟಾದ ತಾಲೂಕಾಸ್ಪತ್ರೆಗೆ ಬರಬೇಕಾದ ಅನಿವಾರ್ಯತೆ ಇದೆ. ಹೀಗಾಗಿ ಅತ್ಯಂತ ತ್ವರಿತವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕತಗಾಲದಲ್ಲಿ ಕಾಯಂ ವೈದ್ಯರು ಇರುವಂತೆ ನೋಡಿಕೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ರು. ತಾಲೂಕಾ ಆರೋಗ್ಯಾಧಿಕಾರಿಗಳು ಆದಷ್ಟು ಶೀಘ್ರದಲ್ಲಿ ವೈದ್ಯರ ನೇಮಕ ಮಾಡುವ ಕುರಿತಂತೆ ಮೇಲಾಧಿಕಾರಿಗಳ ಬಳಿ ಚರ್ಚಿಸುವುದಾಗಿ ಭರವಸೆ ನೀಡಿದರು.
ಹಾಗಾಗಿ M B B S medical ಆಫೀಸರ್ಸೇ ಬೇಕಾಗುತ್ತೆ. M B B S medical officers ನಮ್ಮ ಈ ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಮೂರು ಸಲ ಕಾಲ್ ಫಾರ್ ಮಾಡಿದ್ದದೆ. ಮೂರು ಸಲ ಕಾಲ್ ಫಾರ್ ಮಾಡಿದ್ರು ಸಹ ಯಾರೂ ಬಂದು ಜಾಯ್ನ್ ಆಗಲಿಲ್ಲ. ಇದು ಕುಮಟಾದಷ್ಟೇ ಪರಿಸ್ಥಿತಿ ಅಲ್ಲ, ಇದು ಎಲ್ಲ ತಾಲೂಕಿನಲ್ಲಿ ಇರುವಂತಹ ಆ, ಖಾಲಿ ಇರುವಂತಹ ಹುದ್ದೆಗಳಿಗೆ M B B S medical officer ಸಿಗದೇ ಇರೋದು ಒಂದು ತೊಂದರೆ ನಾವು ಫೇಸ್ ಮಾಡ್ತಾ ಇದ್ದೇವೆ. ಯಾಕಂದರೆ ನಿಮ್ಮಂಥವ್ರೆ ನಮಗೆ, ನೀವೀಗ ಪ್ರತಿಭಟನೆ ಮಾಡಿದ್ರಿ, ಇನ್ನೂ ಹಾಗೆ ಪರ್ಸ್ನಲಿ ಫೋನ್ ಮಾಡಿಕೊಂಡು ಕೇಳ್ಕೊಳ್ತಾ ಇರ್ತಾರೆ. ಇದರ ಜೊತೆಯಲ್ಲಿ ಮತ್ತೊಂದಂದ್ರೆ ಇವತ್ತು ಟ್ರಾನ್ಸ್ಫರ್ ಪ್ರೊಸೆಸ್ ನಡೀತಾ ಇದೆ. ಇವತ್ತಿಂದ ಮೆಡಿಕಲ್ ಆಫೀಸರ್ ಟ್ರಾನ್ಸ್ಫರ್ಸ್ ನಡೀತಾ ಇದೆ. ಮೂರು ಪೋಸ್ಟು, ಮೂರು ಪ್ಲೇಸಸ್ಸು ವೇಕೆನ್ಸಿ ತೋರಿಸಿದ್ದಾರೆ. ಇವತ್ತು ನೋಡಬೇಕು ಯಾರು ಜಾಯ್ನ್ ಆಗ್ತಾರೆ ಹೇಳಿ. ಅಂದರೆ ಇದ್ದಂಥ ಸಿಸ್ಟಮ್ನಲ್ಲಿ ಇದ್ದಂಥ ಮೆಡಿಕಲ್ ಆಫೀಸರ್ ಇವತ್ತು ಜಾಯ್ನ್ ಆಗಲಿಕ್ಕೆ ಅವಕಾಶ ಇದೆ. M B B S A medical officers ಅದರಲ್ಲಿ ಬೇಕು ಅಂದಾಗ ನಾವು ಎಲ್ಲಿಂದ ತರೋದು? ನಿಮ್ದು ಯಾರಾದರೂ ಪರಿಚಯದವರು ಅಥವಾ ಫ್ರೆಂಡ್ಸು, ರಿಲೇಟಿವ್ಸು ಯಾರಾದರೂ ಇದ್ರೆ ಸಜೆಸ್ಟ್ ಮಾಡಿ, ನಾನೇ ಅವರನ್ನು ಡಿ ಸಿ ಮೇಡಮ್ ಹತ್ರ ಕರ್ಕೊಂಡು ಹೋಗಿ.
ನಂತರ ಸ್ಥಳಕ್ಕೆ ಎನ್ಎಚ್ಐ ಅಧಿಕಾರಿಗಳು ಆಗಮಿಸುತ್ತಿದ್ದಂತೆ ಪ್ರತಿಭಟನಾಕಾರರು ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದ್ರು.
ನಾಲಾಯಕ್ ಅಧಿಕಾರಿಗೆ, ನಾಲಾಯಕ್ ಎನ್ಎಚ್ಐ ಅಧಿಕಾರಿಗೆ, ನಾಲಾಯಕ್ ಎನ್ಎಚ್ಐ ಅಧಿಕಾರಿಗೆ, ಅಸಮರ್ಥ ವ್ಯವಸ್ಥೆ ಇರುವ ಎನ್ ಎಚ್ I ಅಧಿಕಾರಿಗೆ, ರಸ್ತೆ ಹೊಂಡ ಮಾಡಿರುವ ಎನ್ ಎಚ್ I ಅಧಿಕಾರಿಗೆ.
ಕುಮಟಾ-ಶಿರಸಿ ರಸ್ತೆ ಅತ್ಯಂತ ಶೋಚನೀಯ ಸ್ಥಿತಿ ತಲುಪಿದೆ. ಸಾರ್ವಜನಿಕರಿಗೆ ಓಡಾಡುವ ಸ್ಥಿತಿಯಲ್ಲಿ ಇಲ್ಲ. ಆರ್ಎನ್ಎಸ್ ಕಂಪನಿ ಕಾಮಗಾರಿಯನ್ನ ಗುತ್ತಿಗೆ ಪಡೆದು ಆರರಿಂದ ಏಳು ವರ್ಷಗಳು ಸಮೀಪಿಸುತ್ತಿದೆ. ಇನ್ನೂ ಸಹ ಅರ್ಧಂಬರ್ಧ ಕಾಮಗಾರಿ ಮಾಡಿ ರಸ್ತೆಯನ್ನ ಸಂಪೂರ್ಣ ಹೊಂಡಮಯ ಆಗುವಂತೆ ಮಾಡಿದ್ದಾರೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಅತ್ಯಂತ ಶೀಘ್ರವಾಗಿ ತಾತ್ಕಾಲಿಕ ಡಾಂಬರೀಕರಣ ಮಾಡುವಂತೆ ಆಗ್ರಹಿಸಿ ಸಹಾಯಕ ಆಯುಕ್ತರಾದ ಕಲ್ಯಾಣಿ ಕಾಂಬ್ಳೆ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎನ್ಎಚ್ಎ ಅಧಿಕಾರಿಗಳು ಆದಷ್ಟು ಶೀಘ್ರದಲ್ಲಿ ರಸ್ತೆಯ ಡಾಂಬರೀಕರಣ ಮಾಡುವುದಾಗಿ ಭರವಸೆ ನೀಡಿದರು. ನಾಳೆಯಿಂದಲೇ ಕೆಲಸವನ್ನು ಆರಂಭಿಸುವುದಾಗಿ ತಿಳಿಸಿದರು.
Kumta Sirsi road project total fifty five kilometre ಇದೆ.
sir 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 ಈ ಕಡೆ ಬನ್ನಿ ಸರ್. ಸರ್ ಬನ್ನಿ, ಈ ಕಡೆ ಬನ್ನಿ.
ಅದರಲ್ಲಿ ನಾವು ಫಾರ್ಟಿ ಫೋರ್ ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿದ್ದೇವೆ. ಇನ್ನು ಲೆವೆನ್ ಕಿಲೋಮೀಟ್ರ್ ಬ್ಯಾಲೆನ್ಸ್ ಇದೆ. Due to L A Q issue and other road other issues ಅದು ವರ್ಕ್ ಮಾಡಲಿಕ್ಕೆ ಆಗಿದ್ದಿಲ್ಲ. ಈಗ ರೀಸೆಂಟ್ಲಿ ಅವ್ರು ಸಾಲ್ವ್ ಮಾಡಿ ಕೊಟ್ಟಿದ್ದಾರೆ. ಸ್ಟಿಲ್ ಅಲ್ಲೇ ಟ್ರೀ ಕಟ್ಟಿಂಗ್ ವರ್ಕ್ ಇದೆ. ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಎನ್ ಎಚ್ ಅದರ ಲೆಟರ್ನ ಕೊಟ್ಟಿದ್ದಾರೆ. ಅದು ಕ್ಲಿಯರೆನ್ಸ್ ಆದ್ಮೇಲೆ, ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ನಾವು ನ್ಯೂ ರೋಡನ್ನು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೇವೆ. ಈ ಮಳೆಗಾಲದಲ್ಲಿ ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಮಳೆಗಾಲ ಮುಗಿದ ನಂತರ ಇಮಿಡಿಯೇಟ್ಲಿ ನಾವು ಹೊಸ ರೋಡನ್ನು ಸ್ಟಾರ್ಟ್ ಮಾಡ್ಕೊಡ್ತೇವೆ. ಅಲ್ಲಿವರೆಗೆ ನಾವು ಇದ್ದ ರೋಡನ್ನು ಮೋಟ್ರೇಬಲ್ ಕಂಡೀಷನ್ ಮಾಡಿ ಪಬ್ಲಿಕ್ಕಿಗೆ ಯಾವ ಥರದ ಅನಾನುಕೂಲ ಆಗದಂಗೆ ನಾವು ನೋಡ್ಕೊಳ್ಳೋದು ನಾವು ಮಾಡ್ಕೊಡ್ತೇವೆ.
ರಸ್ತೆ ಹೊಂಡ ಮುಚ್ತೀರಲ್ವ ಸರ್?
ರಸ್ತೆ ಹೊಂಡ ಮುಚ್ಚಿ ಅದು ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ಕೊಳ್ತೇವೆ.
ಯಾವಾಗಿನ ಶುರು ಮಾಡ್ತೀರಿ ಸರ್?
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ರಾಜು ಮಾಸ್ತಿಹಳ್ಳ ಮಾತನಾಡಿ, ಶಿರಸಿ ಕುಮಟಾ ರಸ್ತೆ ಅತ್ಯಂತ ಶೋಚನೀಯ ಸ್ಥಿತಿ ತಲುಪಿದೆ. ಸಾರ್ವಜನಿಕರಿಗೆ ಓಡಾಡುವ ಸ್ಥಿತಿಯಲ್ಲಿ ಇಲ್ಲ. ಆರ್ಎನ್ಎಸ್ ಕಂಪನಿ ಕಾಮಗಾರಿಯನ್ನು ಗುತ್ತಿಗೆ ಪಡೆದು ಆರರಿಂದ ಏಳು ವರ್ಷಗಳು ಸಮೀಪಿಸುತ್ತಿದೆ. ಇನ್ನೂ ಸಹ ಅರ್ಧಂಬರ್ಧ ಕಾಮಗಾರಿ ಮಾಡಿ ರಸ್ತೆ ಸಂಪೂರ್ಣ ಹೊಂಡಮಯ ಆಗುವಂತೆ ಮಾಡಿದ್ದಾರೆ. ಅಲ್ಲದೆ ಕತಗಾಲ್ ಹಾಗೂ ಯಾಣ ಗುಡ್ಡಗಾಡುಗಳಿಂದ ತುಂಬಿದ ಪ್ರದೇಶವಾಗಿದ್ದು, ಯಾರಿಗಾದರೂ ಅನಾರೋಗ್ಯ ಆಗಿದ್ದಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ದೂರದ ಕುಮಟಾ ತಾಲೂಕಾಸ್ಪತ್ರೆಗೆ ಬರಬೇಕಾದ ಅನಿವಾರ್ಯತೆ ಇದೆ. ಹೀಗಾಗಿ ಅತ್ಯಂತ ತ್ವರಿತವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕತಗಾಲದಲ್ಲಿ ಕಾಯಂ ವೈದ್ಯರು ಇರುವಂತೆ ನೋಡಿಕೊಳ್ಳಬೇಕು ಎಂದು ಆಗ್ರಹಿಸಿ ಮನವಿಯನ್ನ ನೀಡಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ರಸ್ತೆಯ ಡಾಂಬರೀಕರಣ ಮಾಡಬೇಕು, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದರು.
ದಿನನಿತ್ಯದಲ್ಲಿ ಆಂಬ್ಯುಲೆನ್ಸ್ಗಳು ಓಡಾಡ್ತವೆ ಮತ್ತು ಸ್ಥಳೀಯ ಸ್ಥಳೀಯರಿಗೆ ಅನಿವಾರ್ಯವಾಗಿ ಆ ರಸ್ತೆಯನ್ನು ಬಳಸ್ಕೊಳ್ಬೇಕಾಗಿದೆ. ಕುಮಟಾಕ್ ಬರ್ಬೇಕಂತಂದ್ರೆ ಸ್ಕೂಲ್ ಮಕ್ಕಳು, ಸಾವಿರಾರು ಮಕ್ಕಳು ದಿನನಿತ್ಯ ಆ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ, ನಡ್ಕೊಂಡು ಓಡಾಡ್ತಾರೆ ಮತ್ತು ಸ್ಕೂಲ್ ವ್ಯಾನ್ಗಳು ಕೂಡ ಓಡಾಡ್ತವೆ. ಇಷ್ಟೆಲ್ಲ ಸಮಸ್ಯೆ ಅರಿವಿದ್ದು ಕೂಡ ಈ ಕಂಪನಿಯ ಒಂದು ಕಾಮಗಾರಿಯ ಒಂದು ಕೆಲವು ಕಡೆ ಮಾಡಿದಂಥ ಅವೈಜ್ಞಾನಿಕತೆಯನ್ನು ಈಗ ಹಲವು ಬಾರಿ ಮನವಿಯ ಮೂಲಕ ಸರ್ಕಾರಕ್ಕೆ ಮುಟ್ಟಿಸಿದ್ದೇವೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ, ಸಂಬಂಧಪಟ್ಟ ಜನಪ್ರತಿನಿಧಿಗಳನ್ನು ಮತ್ತು ಈ ಅಧಿಕಾರಿಗಳನ್ನು ಎಲ್ಲರನ್ನ ಸೇರಿಸಿ ಒಂದೆಡೆ ಸೇರಿಸಿ ಸಭೆ ನಡೆಸಿ, ಇಲ್ಲ ನಮಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಡಿ ಅಂತ ಕೇಳಿದಾಗ ಈ ಎನ್ ಎಚ್ I ಅಧಿಕಾರಿಗಳು, ಆರ್ ಎನ್ ಎಸ್ನವರು ಮತ್ತು ಎ ಸಿ ಎ ಸಿ ಮೇಡಮ್ ಅವರು, ಹಾಗೆ ನಮ್ಮ ಶಾಸಕರು ಮತ್ತು ಸ್ಥಳೀಯ ಪಂಚಾಯತ್ ಸ ಗೌರವಾನ್ವಿತ ಸದಸ್ಯರು ಎಲ್ಲರೂ ಕೂಡ ಇದ್ದಾಗ ಇವರು ಎನ್ ಎಚ್ ಐ ಮತ್ತೆ ಇವರು ಆರ್ ಎನ್ ಎಸ್ನವರು ಒಂದು ಮಾತು ಕೊಡ್ತಾರೆ, ಮೂರು ದಿನದಲ್ಲಿ ನಾವು ಡಾಂಬರನ್ನ ಹಾಕಿ ಆ ರಸ್ತೆಯನ್ನು ಓಡಾಡ್ಲಿಕ್ಕೆ ಮಾಡ್ಕೊಡ್ತೇವೆ ಎನ್ನುವಂಥ ಮಾತನ್ನ ಅವತ್ತು ಇವತ್ತಲ್ಲ ಅವತ್ತು ಡಾಂಬರೀಕರಣ ಅಂತ ಹೇಳಿದ್ರು.
ಇವತ್ತು ಮೊದಲು ಹೇಳಿದ್ದು ಮೊದಲು ಹೇಳಿದ್ದು
ಒಂದು ವರ್ಷ ಆಯ್ತು, ಬಹಳ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ರಿ ನೀವು ಅವತ್ತು, ಡಾಂಬರೀಕರಣವನ್ನ ಮಾಡ್ಕೊಡ್ತೇವೆ ಎನ್ನುವಂಥ ಮಾತನ್ನ ಹೇಳಿದ್ರಿ.
ಹಾಂ ಹಾಂ.
ಆದ್ರೆ ಒಂದು ವರ್ಷ ಆದ್ರೂ ಕೂಡ ಸಂಬಂಧಪಟ್ಟವ್ರು ಯಾರೂ ಕೂಡ ಅಲ್ಲಿ ಮಾತಾಡ್ತಾ ಇಲ್ಲ. ಸಮ್ ಇವ್ರು ಯಾವುದೇ ಕೆಲಸಗಳನ್ನ ಮಾಡಲಿಲ್ಲ, ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ಆ ಹೊಂಡದಲ್ಲಿ ಬಹಳಷ್ಟು ಜನ ಬಿದ್ದೆದ್ದು ಕೈಕಾಲುಗಳನ್ನ ಮುರ್ಕೊಂಡಿದ್ದಾರೆ. ಇವತ್ತು ಬಹಳಷ್ಟು ಜನ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಬಹಳಷ್ಟು ಜನ ತಮ್ಮ ಜೀವನವನ್ನ ಇವತ್ತು ಹಾಳು ಮಾಡ್ಕೊಂಡಿದ್ದಾರೆ. ಅವ್ರು ಯಾರ ಬಗ್ಗೆಯೂ ಕೂಡ ಇವರು ಒಬ್ಬರು ಕೂಡ ವಿಚಾರಿಸಲಿಲ್ಲ. ನಮ್ಮ ರಸ್ತೆಯ ನಮ್ಮ ನಮ್ಮ ಕಾಮಗಾರಿಯಿಂದ ಈ ಥರ ಆಯಿತು ಅಂತೇಳಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಇವರವರ ಸೊ ಯೋಗಕ್ಷೇಮವನ್ನು ವಿಚಾರಿಸಲಿಲ್ಲ. ಬಹಳ ಹೃದಯವಂತ ಅಧಿಕಾರಿಗಳು ಇವರು ಆರ್ ಎನ್ ಎಸ್ನವರು ಮತ್ತು ಸಂಬಂಧಪಟ್ಟವರು. ಹಾಗಾಗಿ ಇದನ್ನೆಲ್ಲ ಕಂಡು ಇದನ್ನೆಲ್ಲ ನಮ್ಮ ಹತ್ರ ಸಹಿಸ್ಕೊಳ್ಳೋಕ್ಕಾಗದೆ ಈಗಾಗಲೇ ಮತ್ತೆ ಈ ಎ ಸಿ ಕಚೇರಿ ಮುಂದೆ ಇವತ್ತು ನಾವು ಮತ್ತೆ ಪ್ರತಿಭಟನೆ ಮಾಡಿ ಮತ್ತೆ ಮನವಿಯನ್ನು ಕೊಟ್ಟಿದ್ದೇವೆ. ಇನ್ನು ನಾಳೆಯಿಂದ ವರ್ಕನ್ನು ನಾವು ಸ್ಟಾರ್ಟ್ ಮಾಡ್ತೇವೆ, ಎಲ್ಲರೂ ಓಡಾಡಲಿಕ್ಕೆ ರಸ್ತೆಯನ್ನು ನಾವು ನಿರ್ಮಾಣ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಮೇಡಮ್ ಮುಂದೆ, ಎ ಸಿ ಮೇಡಮ್ ಅವ್ರ ಮುಂದೆ ಇವರು ಈಗಾಗಲೇ ಮಾಧ್ಯಮ.
ಈ ಸಂದರ್ಭದಲ್ಲಿ ವಕೀಲರಾದ ನಾಗರಾಜ್ ಹೆಗಡೆ, ಪ್ರಮುಖರಾದ ದೀಪಕ್ ನಾಯ್ಕ್, ಮಾರುತಿ ಆನೆಗುಂದಿ, ಮಹೇಂದ್ರ ನಾಯ್ಕ್ ಸೇರಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಸದಸ್ಯರು, ಕತಗಾಲ ಭಾಗದ ಸಾರ್ವಜನಿಕರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ದೀಪೇಶ್ ನಾಯ್ಕ್, ಕುಮಟಾ.